ನೋಡಿ, ಇವಾಗ ಅಕ್ಕನ ಮನೆಗೆ ಬಂದ್ವಿ. Hi, hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾ ಇವತ್ತು ಅಡ್ಯಾರ್, ಅದೇ ಅಡ್ಯಾರಲ್ಲಿದ್ದೇವೆ. ಅಡ್ಯಾರ್, ಮಂಗಳೂರು, ಮಂಗಳೂರಲ್ಲಿ. ಅಡ್ಯಾರ್, ಅಡ್ಯಾರಲ್ಲಿ. ನೋಡಿ, ಅವಳು ಹಿಂದ್ಗಡೆ ಇದ್ದಾಳೆ, ಅಮ್ಮ ಇಲ್ಲಿದ್ದಾರೆ. ಗಂಟೆ ಎಷ್ಟು ಗೊತ್ತಾ ಇವಾಗ?
ಶುರು ಅಂತೀರ ಬಂದ್ರೆ ಅಲ್ಲಿ.
6.
ಅದೇ.
ಬೋಲು.
ಹೆಚ್ಚಾಗಲ್ಲಿ ಇನ್ನು.
ಎಲ್ಲ ಯಾನು ಅಕ್ಕ.
ಫಾಸ್ಟ್ ವೈರಲ್ ಒಂದೇ ಸತಿ.
ವೈರಲ್, ಒಂದೇ ಸರಿ ವೈರಲ್ ಆಗುತ್ತೆ.
ಬೊಂಡ ಫ್ಯಾಕ್ಟ್ರಿ.
ಬೊಂಡ ಫ್ಯಾಕ್ಟ್ರಿ ನೋಡಿ, ಇದು ಬೊಂಡ ಫ್ಯಾಕ್ಟ್ರಿ, ಸಿಎಲ ಫ್ಯಾಕ್ಟ್ರಿ.
ಗ್ಯಾಸ್ ತಂಡೆ.
Gas factory. ನಾವಿವಾಗ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಅಕ್ಕನ ಮನೆಗೆ ಅಂದರೆ ಏನು ಇಷ್ಟು ಬೇಗ ಹೊರಡಿದ್ರಂತ ಅಂದ್ಕೊಂಡ್ರಾ? ಇಲ್ಲ, ನಮ್ಗೆ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಬಿಟ್ಟು, ಮುಗಿಸಿಲ್ಲ. ಇವಾಗ ಇಲ್ಲೇ ಪಕ್ಕದಲ್ಲಿ ಅಕ್ಕನ ಮನೆ ಇದೆ, ಹಾಗೆಯೇ ಅಕ್ಕನ ಮನೆ ಮೀಟ್ ಮಾಡಿ, ಅಕ್ಕನನ್ನು ಮೀಟ್ ಮಾಡಿ ಹೋಗುವ ಅಂತೇಳಿ ನಾವು ಇವಾಗ ಹೊರಡಿದ್ವಿ. ಗಂಟೆ ಇವಾಗ ಜಸ್ಟ್ 6, 6:30, 7 ಗಂಟೆ ಹತ್ರ ಹತ್ರ ಆಗಿದೆ. ಬೆಳಿಗ್ಗೆ ಬೇಗ ಹೊರಡಿದ್ದನು 4 ಗಂಟೆಗೆ. ಯಾರು ಟೀ ಆಗಿಲ್ಲ, ಇನ್ನು ಕುಡಿಬೇಕು. ಅಕ್ಕನ ಮನೆಯಲ್ಲೇ ಹೋಗಿ ನಾಷ್ಟ ಮಾಡುವ. ಬನ್ನಿ, ಹೋಗ್ತಾ ಇರೋ, ಹೋಗ್ತಾ ಹೋಗ್ತಾ ಮಾತಾಡುವ, ಓಕೆನಾ? ರಮೇಶಣ್ಣ, ಒಂಜಿ ಗುಡ್ ಮಾರ್ನಿಂಗ್ ಪನ್ಲೆ.
Good morning.
ಓಲಿ ಇಂಚಿಡ್ತ ಪಂದು ನೀರು ಅಂಚಿಡ್ದು ಪನ್ನಲ್ಲ.
Good morning.
ಹಾಂ, ಇರೇನು ಬೊಕ್ಕ ಇರ್ನ ಅವ್ರು ಬಿಸಿ, ಡ್ರೈವರ್ ಬಿಸಿ. ಇದು ನೋಡಿ, ಹರೇಕಳ ಬ್ರಿಡ್ಜ್, ಹರೇಕಳ, ಹರೇಕಳ, ಹರೇಕಳ.
ಈಗ
ಅಣ್ಣ ಬರ್ತಿದೆ, ಕೂದಲು ಬಚ್ಚಿಲ್ಲ ಅಂತ.
ನಾನು ಕಾಲೇಜ್ ಹೋದ.
ಬೆಡ್ಡೆ ಮೇಲೆ. ಹಾ, ಕಾಲೇಜಿಗೆ ಹೋದಲ್ಲ.
ಅಲ್ಲ, ಬಾಕಿ ಇತ್ತು ನನಗೆ ಪಂಡದ.
ಇವಾಗ ನೋಡಿ ಅಕ್ಕನ ಮನೆಗೆ ಬಂದ್ವಿ. ನಾನು ವಾಯ್ಸ್ ಮ್ಯೂಟ್ ಮಾಡಿದ್ದೇನೆ, ಯಾಕಂದರೆ ಅಲ್ಲಿ ಟಿವಿ ಜೋರಾಗಿಟ್ಟಿದ್ರು, ಅದಕ್ಕೋಸ್ಕರ ನಾನು ವಾಯ್ಸ್ ಕೊಟ್ಟಿದ್ದಕ್ಕೆ. ನಂದು ವಾಯ್ಸು ಇವತ್ತು ಸ್ವಲ್ಪ ಸರಿ ಇಲ್ಲ, ಯಾಕಂದರೆ ಸ್ವಲ್ಪ ಜ್ವರ, ಕೋಲ್ಡ್ ಜಾಸ್ತಿ ಆಗಿದೆ, ಹಾಗಾಗಿ ವಾಯ್ಸ್ ಅಷ್ಟೊಂದು ಚೆನ್ನಾಗಿಲ್ಲ. ಬಟ್ ನೋಡಿ ತುಂಬ ಚೆನ್ನಾಗಿದೆ ಬೆಕ್ಕು, ನನಗೆ ತುಂಬ ಇಷ್ಟ ಆಯಿತು. ಅಂದರೆ ನನಗೆ ಕೊಡ್ತಾಯಿದ್ರು, ಆದರೆ ಅಮ್ಮ ಬೇಡ ಅಂತ ಹೇಳಿದರು. ಅದಕ್ಕೆ ತುಂಬ ಇದಿದೆ, ಆಹಾರ ಆಗಲಿ ಯಾವುದು ಹೆಚ್ಚು ಕಡಿಮೆ ಆಗಬಾರ್ದು, ತುಂಬ ಚೆನ್ನಾಗಿ ನೋಡ್ಕೋಬೇಕು ಅದನ್ನು. ನನಗೆ ಇಷ್ಟ ಆಯಿತು, ತಗೊಂಡು ಹೋಗು ಅಂತೇಳಿ ಆಯ್ತು ತಗೊಂಡು ಬರುವ ಮನೆಗೆ ಅಂತೇಳಿ ಅಮ್ಮ ಬೈದ್ಬಿಟ್ರು ಬೇಡ ಅಂತ. ಅಕ್ಕ ಸ್ನಾನಕ್ಕೆ ಹೋಗಿದ್ದಾರೆ, ಇವಾಗ ಬರ್ತಾರೆ ಸ್ನಾನ ಮಾಡಿ. ಅಕ್ಕನ ಮನೆ ಇದು. ಹ್ಞೂ ನೋಡಿ ಮಂಗಳೂರಲ್ಲಿ ನಮ್ಮ ಅಕ್ಕನ ಮನೇಲಿ ಇದು ಮನೆಯಲ್ಲ ರೂಮ್, ಬಾಡಿಗೆ ಇದ್ದವ್ರು ಇರೋದು ಬಾಡಿಗೆಯಲ್ಲಿ. ಅವ್ರು ತುಂಬ ವರ್ಷಗಳಿಂದ ಬಾಡಿಗೆಯಲ್ಲಿ, ಮುಂಚೆ ಅಲ್ಲಿದ್ದರು, ಇವಾಗ ಇಲ್ಲಿ ಶಿಫ್ಟ್ ಆಗಿದ್ದಾರೆ. ಹೂ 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 ನಿಲ್ಲಲ್ಲ ಅವಳು, ನಿಲ್ಲಲ್ಲ. ಹಾಯ್ ಪನ್.
ಹಲೋ.
ಹಲೋ. ಹೂವಿನ ಗಿಡ ನೋಡಿ ಅಕ್ಕನ ಮನೇಲಿ ಸೂಪರ್ ಆಗಿದೆ. ನಾ ಬೆಕ್ಕನ್ನು ತಗೊಂಡೋಗ್ಬೇಕು ಮನೆಗೆ, ಬೆಕ್ಕನ್ನು ತಗೊಂಡು ನಾನು ಅದಕ್ಕೆ ಕೊಡಿ. ಕಾಲೇಜಿಗೆ ಬಿದ್ದಲ್ಲಿ 7 ಗಂಟೆ. ಅಕ್ಕ, ಇದು ನಮ್ದು ಅಕ್ಕ, ದೊಡ್ಡಮ್ಮನ ಮಗಳು. ಇವಾಗ ಸ್ನಾನ ಮಾಡಿ ಬಂದ್ರು. ತೋಜಿಗೆರೆಗೆ ಏನು ತೋಜಿನ ಒಂದು ನೋಡಿ, ಇದು ಮನೆ ಹಿಂದ್ಗಡೆ ಚೆನ್ನಾಗಿದೆ. ಇದು ಮನೆ ಹಿಂದ್ಗಡೆ ಚೆನ್ನಾಗಿದೆ. ಟೀ ಇಡ್ತಾ ಇದ್ರು ಅವರು. ಬನ್ನಿ, ಇವರು ಟೀ ಮಾಡ್ತಾ ಇದ್ದಾರೆ.
ಸುಮಾರು ಜನ.
ಟೀ ಕುದೀತಾ? ಟೀ ಯಾವಾಗ ಕುದೀತಾ? ಹಾ ನೋಡಿ ಇಲ್ಲಿ ಬಾವ,
ಯಾವತ್ತು
ಬಾವನ್ ಧರ್ಮ ಪತ್ನಿಯವರು.
ಧರ್ಮಪತ್ನಿ.
ಧರ್ಮ ಮತ್ತೆ ಕಾಸು ಕೊಡ್ತೇನೆ.
ಧರ್ಮಪತ್ನಿ ಇವರು.
ಕಾಸು ಕೊಡ್ತೇನೆ ಧರ್ಮ.
ಅಂದೆ.
ಧರ್ಮ.
ಈರ್ ಕಾಸು ಕೊಡ್ತಾರೆ.
ಅಕುಲೆಲ್ಲ ಕೊಡ್ತಿದ್ದೀವಿ.
ಉಂಟು ಜಾಗ ಸೋಪುಡೆ.
ಅವು ಎಂಕ್ಲೆ ಗೊತ್ತಿಜ್ಜಿ ಬರ್ತೀವಿ ಅಂತ ನೆನಪು. ಹಾ, ಇದು ಪೂರ ಬರ್ತದೆ.
ಧರ್ಮಪತ್ನಿ ಅಲ್ಲ ಅಂತ ದುಡ್ಡು ಒಂದು ಸೋಪು.
ಕೋಲ್ಡ್ ದಿಕ್ಕ ಎನ್ಪತ್ ಮಸಾಲ.
ಯಾರಲ್ಲ ಕುಲ್ಲೋಲಿ.
ಓ ಬಂಡೆ.
ಕಣ್ಣಿ.
ನೀನಲ್ಲ ಪಾಠ ಅದಕ್ಕೆ.
ಎಷ್ಟು ದೊಡ್ಡ, ಎಷ್ಟು ದೊಡ್ಡದು ಅಂದ್ರೆ
ನೀನ ಪಾಠ ಬಲ.
ಜೋರ್ ಸೆಕೆ ಆದ್ರೆ ನಾನು ಕುತ್ಕೋಬಹುದು, ಅಷ್ಟು
ಸರಿ, ಜಾಸ್ತಿ ಬಾರ್ತೇನೆ ಉಳಾಯಿ ಮಾಡ್ತದೆ ಇಡೀ ಮುಖ ದೆಪ್ಪುನು.
ಎಷ್ಟು ದೊಡ್ಡದು ನೋಡಿ. ಹತ್ರ ದೊಡ್ಡ ಹೊರ ಸೆಕೆ ಹಾಕ್ಬೋದು ನೂರಲ್ಲಿ ಜಿಂದಲ್ಲ.
ನೀರು ಹೇಳ್ತೀನಿ. ನೀರು ಬರೀ ಅದಕ್ಕೆ ನೀರು ಬೇಡ.
ನಿಕ್ಕದಾನೆ ಬರಿಯ ಮುಲ್ಪಾಡ್ದಿಗೆ.
ಮೂಲು ದೋಸೆ ಬೊಕಾಯ್ತು ಕುದುರೆ ಕಲ್ತಪ್ಪ.
ಕಲ್ತಪ್ಪ ತಾಪು.
ಆಪ.
ಅರ್ಧ ಮಾರ ಈ ಸಾಲ್ಡ್ ದಯ.
ಕಲ್ತಪ್ಪ ಆಪ, ಕಲ್ತಪ್ಪ ಆಪ, ಕಲ್ತಪ್ಪ ಆಪ. ಓಕೆ, ನಾನು ಚಾ ಪರ್ಕ ತುಲೆ ಹಾಕೊಂಡು ಚಾ ರೆಡಿ ಅಂಡ ತಿಂಡಿ ರೆಡಿ. ಟೀ ಕುಡಿಯುವ, ಬನ್ನಿ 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 ಬನ್ನಿ. ತುಲೆ ಒಂದು ಎರಡನೇ ಸಾರಿ, ಎರಡನೇ ಸಲ.
ಎರಡು ಸಲ ಮಗಳ ಮನೆಯಲ್ಲಿ.
ಮಗಳ ಮನೆ.
ನೀನು ಯಾರು
ರುಚಿ.
ಚಾಪರಿ ಆಯ್ತಾ, ಕೈಟೊಂದು ದೋಸೆ ಮತ್ತೆ ತಿಂದೆ.
ನೋಡಿ, ಬಾವ ಕೆಲಸಕ್ಕೆ ರೆಡಿ ಆಗಿದ್ದಾರೆ. ಓ ಬಾವ ಕೆಲಸಕ್ಕೆ.
3 1 Thursday session in here 5 1 to 5 KC Road Nutrition.
ಅಂದ್ರೆ ಪಾಪ ಅವನಾಯ್ತು.
ಪಾಪ.
ನೋಡಿ ಅಲ್ಲಿ ಹೆಂಗೆ ಕೂತಿದ್ದಾನೆ.
ಬೇತೆ ಬುದ್ಧಿ ಆತುಂಟು.
ದೀಕ್ಷಾ ನಾಷ್ಟ ಮಾಡ್ತಾ ಇದ್ದಾಳೆ, ನಮ್ಮ ಅಕ್ಕನ ಮಗಳು.
ನಾಲ್ಕನೇ ಕ್ಲಾಸ್.
ನಾಷ್ಟ ಮಾಡ್ತಾ ಇದ್ದಾಳೆ. ಇಲ್ಲಿ ಬರೋ ಪಕ್ಕದ ಮನೆಗೆ ಬಂದೆ ನಾನು. ಇದು ಮೋಸ ಇದು ನೋಡಿ, ಇಲ್ಲಿ ಮೋಸ ಮಾಡ್ತಾ ಇದ್ದಾರೆ ನೋಡಿ. ಏನು ಗೊತ್ತಾ, ನಮ್ಮನ್ನು ಕರೆಯದೇ ಟಿಫಿನ್ ಮಾಡ್ತಾ ಇದ್ದಾರೆ ನೋಡಿ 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 ನೋಡಿ. ಒಂದು ಹೇಳಲು ಇಲ್ಲ ಏನಿಲ್ಲ, ಬನ್ನಿ ತಿಂಡಿ ಮಾಡು ಅಂತೇಳಿ. ನಾಚಿಕೆ ಆಗುತ್ತಂತೆ ಅವರಿಗೆ ವಿಡಿಯೋಗೆ ಬರೋಕ್ಕೆ ನೋಡಿ. ಓಯ್ ಓಯ್, ಅಂಚ ಕುಲ್ಲುನಾ?
ಅವು ಅಂಚ ಕುಲ್ನ ಕೊಂಡಾಟ.
ನೋಡಿ, ಅಕ್ಕನ ಮನೆ ನೋಡಿದ್ರಲ್ವಾ? ಚಿಕ್ಕದಾಗಿದೆ, ಚೊಕ್ಕದಾಗಿದೆ. ಚಿಕ್ಕದಾಗಿದೆ, ಚೊಕ್ಕದಾಗಿದೆ. ಎಲ್ಲ ಅಲ್ಲಿ ಒಟ್ಟಿಗೆ ಟೀ ಕುಡಿತಾ ಇದ್ದಾರೆ. ಇವರು ಸ್ಕೂಲಿಗೆ, ಕಾಲೇಜಿಗೆ ಹೊರಡಿದ್ಲು. ಸ್ಕೂಲಲ್ಲ, ಕಾಲೇಜಿಗೆ. ಏಜೆ ಹೇಳತಾ ಏಜೆ ಎಂಕ್ ಪಂಡ್ರೆ ಬರಂದು ಏಜೆ ಬರ್ಪುಂಡು. ಆ AJIET. ನನಗಂತೂ ಬರಕ್ಕಲ್ಲ ಅದು. AJIET ಅಂತೆ. ಇತ್ತೆ ಒಂದಾಯ್ನ. ನೋಡಿ, ಇವಾಗ ಮಧ್ಯಾಹ್ನ ಆಗಿದೆ. ನನಗೆ ಸ್ವಲ್ಪ ಜ್ವರ ಬಂತು, ಅದಕ್ಕೆ ಎದ್ಬಿಟ್ಟು ಇವಾಗ ವಾಪಸ್ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಏನೋ ಕೋಲ್ಡ್ ಆಗಿದೆ ಜಾಸ್ತಿ, ಅದಕ್ಕೋಸ್ಕರ. ಇವಾಗ ಹುಷಾರಾಗಿದ್ದೇನೆ. ನೋಡಿ, ಇವಾಗ ಅಕ್ಕನ ಸ್ಪೆಷಲ್ ಏನು ಅಂತ ನಾನು ಹೇಳ್ತೀನಿ. ನೋಡಿ, ಬೀಟ್ರೂಟ್ ಸಾಂಬಾರಿದೆ, ಫಿಶ್ಶು, ಓ ತೊಗರಿಬೇಳೆ ಸಾಂಬಾರಿದೆ ನೋಡಿ.
ಖಾಲಿ ಸಾರು.
ಖಾಲಿ ಸಾರಾ? ಹ್ಞೂ, ಖಾಲಿ ಟೊಮೆಟೊ ಸಾರು ಮಾಡಿದ್ದಾರೆ. ಹಾಗೆಯೇ ನೋಡಿ, ಮೀನು ಫ್ರೈ ಮಾಡಿಟ್ಟಿದ್ದು, ಮೀನು ಫ್ರೈ ಮಾಡಿಟ್ಟಿದ್ದಾರೆ ನೋಡಿ. ಗಂಟೆ ಆಯಿತು ಮಧ್ಯಾಹ್ನ. ಆಮೇಲೆ ಪಾಪ ಅವ್ರ ಅಂಗಡಿಯಿಂದ ಬಂದು ವಾಪಸ್ ನಮಗೋಸ್ಕರ ಬಂದಿದ್ದು ರಿಟರ್ನ್ ಮನೆಗೆ, ಇಲ್ಲಾಂದರೆ ಅಲ್ಲೇ ಇರ್ತಾಯಿದ್ರು. ಇನ್ನು ಊಟ ಮಾಡುವ. ಅಮ್ಮನವರೆಲ್ಲ ಊಟ ಮಾಡ್ತಾಯಿದ್ದಾರೆ. ಯಾರ್ಯಾರು ವೀಡಿಯೋಸ್ ನೋಡ್ತಾ ಇದ್ರು ಅವ್ರಿಗೆಲ್ರಿಗೂ thank you so much. Bye bye. Next ವೀಡಿಯೋದಲ್ಲಿ ಸಿಗುವ. Okay, thank you, thank you, thank you. Bye. ಬನ್ನಿ, ಒಂದು ಬಾಯ್ ಅಕ್ಕ ಅಂದೈತೆ.
ಬಾಯ್.
ಎಲ್ಲರೂ ಬನ್ನಿ, ಜ್ಯೂಸ್ ಕುಡೀರಿ ಅಲ್ಲಿ.
ಎಲ್ಲರೂ ಬನ್ನಿ, ಜ್ಯೂಸ್ ಕುಡೀರಿ, ಊಟ ಮಾಡಿ ಬನ್ನಿ.
ಇನ್ನೊಂದು ವಿಡಿಯೋ ಹಾಕಿ ಅಪ್ಲೋಡ್ ಮಾಡ್ತೇನೆ, ಅದನ್ನು ನೋಡಿ.
ರೆಡಿ ಆಯ್ತು.
ಇವ್ರದ್ದೇ ಅದು ಶಾಪು.
ಊಟಕ್ಕೆ ಬನ್ನಿ.
ಇವರೇ ಅದು ಜ್ಯೂಸ್ ಮಾರೋದು, ಓಕೆನಾ? ಅದು ಅಪ್ಲೋಡ್ ಫಸ್ಟ್ ಮಾಡ್ತೀನಿ, ಇದು ನೋಡಿ ಅಲ್ಲಿ ಅಪ್ಲೋಡ್ ಮಾಡಿದನ್ನು. ಅದು ಕೆಲಸ ಮಾಡ್ತಾ ಇದ್ದಾರೆ ಇವರು.
ಲೈಕ್ ಕೊಡಿ.
ಬನ್ನಿ.
ಕುಡಿಲಿಕ್ಕೆ.
ಹಾಗೆಯೇ ವಿಡಿಯೋಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.